ಹೆಂಗ್ ಇನ್ನೋಸೆಂಟ್ ರೀ? ವಿಧಾನಸೌಧನ ಅಡ ಇಟ್ಬಿಟ್ಟು ಕಾಸಿಸ್ಕೊಂಡೆ ಅಂತಂದ್ರೆ ಇನ್ನೋಸೆಂಟ್ ಹೆಂಗ್ ಬಂತು? ತಮ್ಮದ್ ಅಲ್ದೇ ಇರ್ತಕ್ಕಂತ ಪ್ರಾಪರ್ಟಿಗೆ ತಾವು ಬ್ಯಾಂಕ್ ನಲ್ಲಿ ಅರ್ಜಿ ಕೊಟ್ಟು ಇದು ನಂದೇ ಪ್ರಾಪರ್ಟಿ ತಗೊಳ್ಳಿ, ಇದನ್ನ ಅಡ ಇಟ್ಟು ಸಾಲ ಕೊಡಿ ಅಂತಂದ್ರೆ ಹೆಂಗೆ? ಅವ್ರ ಅಬ್ಜೆಕ್ಷನ್ ಹಾಕ್ಬೇಕು. ನೀವು ನೀವು ನೀವಂತೂ ನಿಮ್ದ್ರಲ್ಲಿ ಏನು ಹೇಳಿಲ್ಲ, ಎಷ್ಟು ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನೋಡಿ ಹೇಳ್ತಾರೆ ಅವರು. If you are a known criminal, no question of granting bail. ಇನ್ನ ಎಷ್ಟು ಕೇಸಲ್ಲಿ ಸಿಕ್ಕಾಕೊಂಡಿದ್ದೀರಿ? ಪೊಲೀಸ್ನವರು three ninety nine four nought two ಸುಮ್ ಸುಮ್ನೆ ಹಾಕಲ್ಲ. ಆ ಏರಿಯಾದಲ್ಲಿ ನೋಡಿರ್ತಾರೆ ಏನೇನ್ ತಕರಾರುಗಳು ಮಾಡಿರ್ತಾನೆ ಅವನು. ನಿಮ್ಮೇಲೇನು ಇಲ್ದೇ ಇದ್ರೆ ಕೊಡೋಣ, ನಿಮ್ಮೇಲೆ ಇದ್ರೆ ನೋಡೋಣ. ಆಯ್ತು ಇವ್ರೆ, ಚಾರ್ಜ್ ಶೀಟ್ ಹಾಕ್ಬೇಕು. ಹದಿನೇಳು ಲಕ್ಷ ನಲ್ವತ್ತೆರಡು ಸಾವಿರ ಫ್ರಾಡ್ ತಾನಿದು ಸರ್. ಆ ಮನೋಜ್ ಕುಮಾರ್ ಅಂತ ಯಾರು ಮೊನ್ನೆ ನೀವು ಮಾಡಿದ್ರಿ, ಅವ್ರಿಗೆ ನಿನ್ನೆ ಬೇಲ್ ಕೊಟ್ಟಿದ್ದೀನಿ. ನೀವು ಅವರಲ್ಲ, ಅರುಣ್ ಕುಮಾರ್ ನೀವು. ಹ್ಮ್ ಇಂಡಸ್ಇಂಡ್ ಬ್ಯಾಂಕ್ ಹದಿನೇಳು ಲಕ್ಷ ಫ್ರಾಡ್. ಇದ್ರಲ್ಲಿ ಈ ಫ್ರಾಡ್ ಆದ್ಮೇಲೆ ಅವ್ರ ಎಚ್ಚರ ಮಾಡ್ಕೊಂಡು ನಿನ್ನೆ ಕೇಸ್ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ದುಡ್ಡು ಕೊಡಲ್ಲ. ನಿನ್ನೆನೂ ಸ್ಯಾಂಕ್ಷನ್ ಆಗ್ಬಿಟ್ಟಿರುತ್ತೆ ಹುಬ್ಳಿಗ್ ಕಳ್ಸಿ, ನಿನ್ನೆ ಕೇಸಲ್ಲೂ ದುಡ್ಡು ಕೊಡೋದಿಲ್ಲ, ಹಂಗೆ ನಿಲ್ಸ್ಬಿಡ್ತಾರೆ, ತಡೀರಿ ಚೆಕ್ ಮಾಡೋಣ ಅಂತ. ಅವ್ನ್ ಬುದ್ಧಿವಂತ ಆಗ್ಬಿಟ್ಟ ಈ ಕೇಸ್ ಆದ್ಮೇಲೆ. ಚೆಕ್ ಮಾಡ್ತಾನೆ, ನೋಡಿದ್ರೆ ಇದು ಮೋಸನೇ. No sir, please understand, recovery is one aspect. Wait wait no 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 wait wait why did you go to the bank and execute a mortgage deed in respect of a property which does not belong? ಹೆಂಗ್ ಇನ್ನೋಸೆಂಟ್ ರೀ? ವಿಧಾನಸೌಧನ ಅಡ ಇಟ್ಬಿಟ್ಟು ಕಾಸಿಸ್ಕೊಂಡೆ ಅಂತಂದ್ರೆ ಇನ್ನೋಸೆಂಟ್ ಹೆಂಗ್ ಬಂತು? ನೀವು ತಗೊಳೋದ್ ಬೇಕಾಗಿಲ್ಲ, ನೀವು ತಗೊಳೋದ್ ಬೇಕಾಗಿಲ್ಲ. ಅಶೋಕ್ ಬಿದ್ರಿಕೊಪ್ಪ ಹೇಳ್ತಾನೆ ಏನ್ ಮಾಡ್ದ ದುಡ್ಡನ್ನ ಅಂತ. ಈಗೆಲ್ಲ ಒದ್ ವಸೂಲಿ ಮಾಡ್ಕೊಂಡಿದ್ದಾರೆ, ಪರವಾಗಿಲ್ಲ. ತಮ್ಮದ್ ಅಲ್ದೇ ಇರ್ತಕ್ಕಂತ ಪ್ರಾಪರ್ಟಿಗೆ ತಾವು ಬ್ಯಾಂಕ್ ನಲ್ಲಿ ಅರ್ಜಿ ಕೊಟ್ಟು ಇದು ನಂದೇ ಪ್ರಾಪರ್ಟಿ ತಗೊಳ್ಳಿ, ಇದನ್ನ ಅಡ ಇಟ್ಟು ಸಾಲ ಕೊಡಿ ಅಂತಂದ್ರೆ ಹೆಂಗೆ? ಹೆಂಗೆ? Yes, let him file objections. Relist this matter on twenty first. Four thirty eight ಇದೆ. ಅಪ್ರಹೆನ್ಷನ್ ಏನಾಗಬೇಕು? S Chandrashekhar.
My lords, I appear for the petitioners, please, my lords. Kind permission.
ಪೊಲೀಸ್ನವ್ರು ನಮ್ಮ ಮನೆ ಹತ್ರ ಬಂದ್ಬಿಟ್ಟಿದ್ದಾರೆ, ಈಗ ಹಿಡ್ದಾಕ್ಬಿಡ್ತಾರೆ, ನಾಳೆನೆ ತಗೊಳ್ಳಿ, ನಾಡಿದ್ದೇ ತಗೊಳ್ಳಿ ಅನ್ನೋ ಆತುರತೆ ಎಲ್ಲೋಯ್ತು ಈಗ. ಆಲ್ ರೈಟ್, ಆಯ್ತು ಓದಿಪ್ಪ.
Annexure B, please, my lords. ನಾನು ಈ ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿದ್ದು ಈ ದಿವಸ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ಮಧ್ಯಾಹ್ನ ಸುಮಾರು ಮೂರು ಇಪ್ಪತ್ತು ಸಮಯದಲ್ಲಿ ನನ್ನ ಬಾಬ್ತು ತಮ್ಮನಾಯಕನಹಳ್ಳಿ survey number forty six bar three ರ ಜಮೀನಲ್ಲಿ ಪೈಪ್ ಅನ್ನು ಪೈಪ್ ಆ, ನಲ್ಲಿ ಪೈಪ್ ಅನ್ನು ಅಳವಡಿಸುವ ಸಲುವಾಗಿ ನಾನು ಮತ್ತು ನನ್ನ ತಂದೆಯಾದ ಪುಟ್ಟ ಪುಟ್ಟೇಗೌಡ ರವರು ಕೆಲಸ ಮಾಡುತ್ತಿರುವಾಗ ನನ್ನ ತಂದೆ ತಮ್ಮನಾದ ಉದಯ್ ಕುಮಾರ್ ಅಕ್ಯೂಸ್ ನಂಬರ್ ಒನ್ ಮಹಾಸ್ವಾಮಿ ಹಾಗೂ ನಮ್ಮ ತಂದೆಯ ಅಣ್ಣ ನಾಗರಾಜ್ ರವರ ಮಗ ಪ್ರಶಾಂತ್ ಅಕ್ಯೂಸ್ ನಂಬರ್ ಟೂ ಮಹಾಸ್ವಾಮಿ ನಾವುಗಳು My lords, The ಇವರು ಇದ್ರೆ Discharge ಆಗಿದ್ದಾರೆ ಮಹಾಸ್ವಾಮಿ ಇವರು.
File your objections, mister. File your Let him file objections. ಹೌದ್ರಿ, ಅವ್ರ ಅಬ್ಜೆಕ್ಷನ್ ಹಾಕ್ಲಿ. ತ್ರೀ ಟ್ವೆಂಟಿ ಸಿಕ್ಸ್ ಇದೆ, ಫೋರ್ ತರ್ಟಿ ಏಟ್ ಹೆಂಗೆ? ಫೋರ್ ತರ್ಟಿ ನೈನ್ ಆದ್ರೆ ಓಕೆ ಅನ್ಬೋದು.
My lords, ಅವ್ರ ತಂದೆ ಕೂಡ ಹುಷಾರಿಲ್ಲ ಸರ್.
ಫ್ರಾಕ್ಚರ್ ಇದೆ, ಫ್ರಾಕ್ಚರ್ ಇಂಜುರಿ ಇದೆ, ಒಬ್ರಲ್ಲ ಇಬ್ರು ಹೊಡೆದಿದ್ದೀರಿ.
ಹೌದು, ಫ್ರಾಕ್ಚರ್ ಇದೆ ಮಹಾಸ್ವಾಮಿ, ಹೌದು ಫ್ರಾಕ್ಚರ್ ಇದೆ.
ನೀವು ಹೊಡೆದಿದ್ದೀರಿ, ನಿಮ್ ತಮ್ಮನ ಏನೋ ಅವರು ಅವರು ಹೊಡೆದಿದ್ದಾರೆ ಪ್ರಶಾಂತ.
ಇಲ್ಲ, ಅಲ್ಲಿ ಅಕ್ಯೂಸ್ ಅಣ್ಣನ ಮಗ ಮಹಾಸ್ವಾಮಿ, ಅಕ್ಯೂಸ್ ನಂಬರ್ ಟೂ.
ಯಾರು ಅವ್ರು ಯಾರು ಹೊಡೆದಿದ್ದಾರೆ, ಇಬ್ರು ಹೊಡೆದಿರಿ. Uday Kumar assaulted on the back and your cousin has assaulted on the hand and both of them have sustained both of them have sustained grievous injury, fracture injury.
ಹೌದು ಮಹಾಸ್ವಾಮಿ, ಹೌದು ಮಹಾಸ್ವಾಮಿ, ಹೌದು. ಅಣ್ಣನ ಮಗ ಆ, ಕೋಲ್ ತಗೊಂಡು ಕೈಗೆ ಹೊಡೆದ್ರು ಅಂತ. ಹೌದು ಹೌದು
So three twenty six ಮೇಲ್ನೋಟಕ್ಕೆ ಸಿಗುತ್ತಲ್ಲ, why anticipatory bail?
ಹೌದು. ಅಲ್ಲ ಅಲ್ಲ, ಆ ಸರ್ವೆ ನಂಬರ್ ಅಲ್ಲಿ ಆಗಿಲ್ಲ. In fact there were trespasses is my humble submission, please my lords. ನಮ್ ಜಮೀನಿಗೆ ಬಂದು ಅವರೇ ಹೇಳ್ತಾರೆ. ಸೆಕೆಂಡ್ ಪೇಜ್ ದಯವಿಟ್ಟು ಒಂದ್ ಒಂದ್ ನಿಮಿಷ ಮಹಾಸ್ವಾಮಿ, ಒಂದ್ ನಿಮಿಷ ಸಮಯ.
ಹೌದಪ್ಪ, ಅದನ್ನ ಪೆನ್ಸಿಲ್ ಮಾರ್ಕ್ ಮಾಡಿದೀನಿ, ಅವ್ರ ಅಬ್ಜೆಕ್ಷನ್ ಹಾಕ್ಲಿ. S Radhakrishna,
Can I request on Monday? ಸೋಮವಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳ ಮಹಾಸ್ವಾಮಿ. Can I request on Monday, please?
ಸೋಮವಾರ ನೂರ ಐವತ್ ಕೇಸ್ ಇದೆ, ಮಂಗಳವಾರ ನೂರ ಐವತ್ ಕೇಸ್ ಇದೆ, ಬುಧವಾರದ ದಿವಸ ನೂರ ಎಪ್ಪತ್ ಕೇಸ್ ಇದೆ. ರೀಚ್ ಆಗುತ್ತೆ, ರೀಚ್ ಆಗೋದಿಲ್ಲ, ಕೇಸ್ ಇರುತ್ತೆ ಅಷ್ಟೇ ನಿಮ್ಗೆ. ಬೇಡ ಬಿಡಿ, ಹದಿನೆಂಟನೇ ತಾರೀಕು ಕೊಟ್ಟಿದ್ದೀನಿ.
ಅಲ್ಲ, ಇರ್ಲಿ ಸ್ವಾಮಿ, ಅಲ್ಲಲ್ಲ, ತಮ್ಮ ಮುಂದೆ ಎಲ್ಲ ರೀಚ್ ಆಗ್ತಾ ಇದೆ Swami.
Yes, eighteen four. Yes Radhakrishna.